Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಆಷಾಢ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಹೂವು ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಮಂತ್ರಗಳನ್ನು ಪಠಣೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಆಷಾಢ ಶುಕ್ರವಾರ ಬಹಳ ವಿಶೇಷವಾದಂಥದ್ದು. ಆಷಾಢ ಶುಕ್ರವಾರದ ದಿನ ಯಾರು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೋ ಅಂಥವರಿಗೆ ಅಷ್ಟ ಐಶ್ವರ್ಯಗಳನ್ನು ಆ ಮಹಾತಾಯಿ ಕರುಣಿಸ್ತಾಳೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಆಷಾಢ ಶುಕ್ರವಾರ ಪೂಜೆಯನ್ನು ಮಾಡೋರು ಬೆಳಗ್ಗೆನೆ ಬೇಗ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಆದಷ್ಟು ಈ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಕ್ಕೆ ಪ್ರಯತ್ನ ಪಡಿ. ಬ್ರಹ್ಮ ಮುಹೂರ್ತ ಅಥವಾ ಬ್ರಾಹ್ಮಿ ಮುಹೂರ್ತ ಏನಿದೆ ಅದು ಬೆಳಗ್ಗೆ ಬೆಳಗಿನ ಜಾವ ಮೂರುವರೆಯಿಂದ ಐದೂವರೆವರೆಗೂ ಕೂಡ ಆ ಸಮಯ ಇರುತ್ತೆ. ಆ ಸಮಯದಲ್ಲಿ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಆ ಸಮಯದಲ್ಲಿ ಎಲ್ರಿಗೂ ಕೂಡ ಪೂಜೆ ಮಾಡೋದಕ್ಕಾಗಲ್ಲ ಅಂಥವರು ಸಂಜೆ ಗೋಧೂಳಿ ಸಮಯದಲ್ಲಿಯೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಸಂಜೆ ಐದೂವರೆಯಿಂದ ಏಳು ಗಂಟೆ ಸಮಯದಲ್ಲಿ ಪೂಜೆಯನ್ನು ಮಾಡ್ಬೋದು. ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆಯನ್ನು ಸ್ವಚ್ಛಗೊಳಿಸ್ಕೊಂಡು ದೀಪವನ್ನು ಹಚ್ಚಿ ಅನಂತರ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ನಾನೀಗಾಗಲೇ ಆಷಾಢ ಲಕ್ಷ್ಮಿ ಪೂಜೆಯನ್ನು ಸರಳವಾಗಿ ಕಳಸ ಇಡದೆ ಯಾವ ರೀತಿ ಮಾಡಬೇಕು, ಹಾಗೆ ಕಳಸ ಇಟ್ಟು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಡೀಟೇಲಾಗಿ ಹಾಕಿದ್ದೀನಿ. ಯಾರಾದರೂ ವಿಡಿಯೋ ನೋಡಿರಲಿಲ್ಲ ಅಂದರೆ ದಯವಿಟ್ಟು ಹೋಗಿ ವಿಡಿಯೋನ ನೋಡ್ಕೊಂಡು ಬನ್ನಿ. ಇನ್ನು ಆಷಾಢ ಶುಕ್ರವಾರದ ದಿನ ಉಪ್ಪಿನ ದೀಪವನ್ನು ಕೂಡ ಹಚ್ಬೋದು. ಉಪ್ಪಿನ ದೀಪವನ್ನು ಕೂಡ ಯಾವ ರೀತಿ ಹಚ್ಚಬೇಕು, ಯಾವ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂಥ ಮಲ್ಲಿಗೆ ಹೂವು, ಸಂಪಿಗೆ ಹೂವು, ಕಮಲದ ಹೂವು, ಸೇವಂತಿಗೆ, ಗುಲಾಬಿ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗತ್ತೆ. ಜೊತೆಗೆ ಲಕ್ಷ್ಮಿಗೆ ಮಡ್ಲಕ್ಕಿಯನ್ನು ಇಡಬೇಕು. ಬ್ಲೌಸ್ ಪೀಸು, ಬಳೆ, ಹಣ್ಣುಗಳು, ಹೂವು ಈ ರೀತಿಯಾಗಿ ತಾಂಬೂಲದ ಸಮೇತ ಮಡ್ಲಕ್ಕಿಯನ್ನು ಇಟ್ಟು ಅನಂತರ ಪೂಜೆಯನ್ನು ದೀಪ ಹಚ್ಚಿ ಶುರು ಮಾಡಬೇಕಾಗತ್ತೆ. ತುಪ್ಪದ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಇನ್ನು ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುವಂಥ ಯಾವುದೇ ಸಿಹಿ ನೈವೇದ್ಯವನ್ನು ನೀವು ಮಾಡ್ಬೋದು. ಮಾಡೋದಕ್ಕಾಗಿಲ್ಲ ಅಂದರೆ ಹಣ್ಣಿಟ್ಟು ನೈವೇದ್ಯವನ್ನು ಮಾಡ್ಬೋದು. ಅದರಲ್ಲೂ ಮುಖ್ಯವಾಗಿ ಅಕ್ಕಿ ಪಾಯಸ, ಗೋಧಿ ಪಾಯಸ, ಬೆಲ್ಲದನ್ನು ಹಾಲು ಪಾಯಸ ಅಥವಾ ಕೇಸರಿ ಬಾತು, ಪೊಂಗಲ್ಲು ಈ ರೀತಿಯಾದಂಥ ನೈವೇದ್ಯಗಳನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ದೀಪ ಹಚ್ಚಿ ಕಳಸವನ್ನು ಸ್ಥಾಪನೆ ಮಾಡಿದ ನಂತರ ಮೊದಲು ಗಣಪತಿ ಪೂಜೆಯನ್ನು ಮಾಡಿಕೊಂಡು ಅನಂತರ ಲಕ್ಷ್ಮೀ ದೇವಿಯ ಅಭಿಷೇಕವನ್ನು ಮಾಡಬೇಕಾಗತ್ತೆ. ಮಂಗಳ ದ್ರವ್ಯಗಳನ್ನು ದೇವಿಗೆ ಅರ್ಪಿಸಿ ಅಭಿಷೇಕವನ್ನು ಮಾಡ್ಬೋದು. ಜೊತೆಗೆ ಪಂಚಾಮೃತ ಅಭಿಷೇಕವನ್ನು ಕೂಡ ಲಕ್ಷ್ಮೀ ದೇವಿಗೆ ಮಾಡಿ ಅನಂತರ ಅರ್ಚನೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಲಕ್ಷ್ಮೀ ದೇವಿಗೆ ಬಿಡಿ ಹೂಗಳಿಂದ ಆಗಲಿ ಅಥವಾ ಅಕ್ಷತೆಯಿಂದ ಆಗಲಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜ, ಗುಲಗಂಜಿ, ಶ್ರೀಫಲ, ಏಲಕ್ಕಿ, ಅರ್ಶಿಣದ ಕೊಂಬು ಹಾಗೆ ಲಕ್ಷ್ಮೀ ಕಾಯಿನ್ ಸಿಗುತ್ತಲ್ಲ, ಅದರಿಂದನಾದರೂ ನೀವು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆಯನ್ನು ಮಾಡುವಾಗ ಯಾವ ಮಂತ್ರಗಳನ್ನು ಪಠನೆ ಮಾಡಬೇಕು ಅಂದರೆ ಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಲಕ್ಷ್ಮಿಯ ಸಹಸ್ರನಾಮವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಹಾಗೆ ಅಷ್ಟಲಕ್ಷ್ಮಿ ಸ್ತೋತ್ರ, ಲಕ್ಷ್ಮೀ ಅಷ್ಟಕಂನೂ ಕೂಡ ನೀವು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಅರ್ಚನೆ ಎಲ್ಲ ಆದಮೇಲೆ ಮತ್ತೊಮ್ಮೆ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ನೀವೇನು ಇಟ್ಕೊಂಡಿರ್ತೀರೋ ಆ ನೈವೇದ್ಯವನ್ನು ಲಕ್ಷ್ಮಿಗೆ ಅರ್ಪಿಸಿ ಅನಂತರ ಮಡ್ಲಕ್ಕಿ ಇಟ್ಟಿರ್ತೀರಲ್ಲ ಅದನ್ನು ಕೂಡ ದೇವ್ರ ಕಡೆಗೆ ತೋರಿಸ್ಬೇಕು. ಅನಂತರ ನೀವು ಮಹಾಮಂಗಳಾರತಿಯನ್ನು ಮಾಡಬೇಕಾಗತ್ತೆ. ಮಹಾಮಂಗಳಾರತಿ ಆದ ನಂತರ ಧೂಪವನ್ನು ಅಂದರೆ ಸಾಂಬ್ರಾಣಿ ಧೂಪವನ್ನು ದೇವರಿಗೆಲ್ಲ ತೋರಿಸಿ ಇಡೀ ಮನೆಗೆ ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ. ಅನಂತರ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಮೂರು ಸಲ ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಆ ಕೈಯಲ್ಲಿರುವಂಥ ಅಕ್ಷತೆ ಮತ್ತು ಹೂವನ್ನು ಲಕ್ಷ್ಮಿಗೆ ಸಮರ್ಪಿಸಿ, ನಾನು ಈ ಪೂಜೆಯಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ಅಂತ ಕೇಳಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಕೋರಿಕೆಗಳು ಅದೆಲ್ಲವನ್ನೂ ಕೂಡ ಒಂದು ಹತ್ತು ನಿಮಿಷ ದೇವ್ರ ಮುಂದೆ ಕೂತ್ಕೊಂಡು ಬೇಡ್ಕೊಳ್ಳಿ. ಅನಂತರ ಸಂಜೆಗೆ ಮತ್ತೊಂದು ಸಲ ಪೂಜೆಯನ್ನು ಮಾಡಿ ನಿಮ್ಮ ಅಕ್ಕಪಕ್ಕದಲ್ಲಿ ಇರೋರಿಗೆ ಒಂದು ಮೂರು ಜನಕ್ಕೆ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಟ್ಟು ಕಳಿಸ್ಬೋದು. ಮುತ್ತೈದೆಯರೆಲ್ಲ ಬಂದು ಹೋದ ನಂತರ ಲಕ್ಷ್ಮೀ ದೇವಿಗೆ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು, ಅಂದರೆ ದೃಷ್ಟಿ ಆರತಿಯನ್ನು ಮಾಡಬೇಕಾಗತ್ತೆ. ಇಲ್ಲಿಗೆ ಪೂಜೆ ಸಮಾಪ್ತಿ ಆಗತ್ತೆ. ಇನ್ನು ವಿಸರ್ಜನೆಯನ್ನು ಶುಕ್ರವಾರದ ದಿವಸನೇ ಮಾಡ್ತೀವಿ ಅನ್ನೋರು ಸಂಜೆ ಮಲಗೋದಕ್ಕಿಂತ ಮುಂಚೆ ನೀವು ಕಳಸವನ್ನು ಹಾಗೆ ಫೋಟೋವನ್ನು ಮತ್ತು ವಿಗ್ರಹವನ್ನು ಬಲಭಾಗಕ್ಕೆ ಸ್ವಲ್ಪ ಸರಿಸಿದ್ರೆ ಸಾಕಾಗತ್ತೆ, ಕದಲಿದಂಗಾಗತ್ತೆ. ಇನ್ನು ಶುಕ್ರವಾರದ ದಿನ ನಾವು ದೇವಿಯನ್ನು ಕದಲಿಸೋಲ್ಲ, ವಿಸರ್ಜನೆ ಮಾಡಲ್ಲ ಅನ್ನೋರು ಶನಿವಾರದ ದಿನ ಎದ್ದು ಬೆಳಗ್ಗೆ ಸ್ನಾನ ಮಾಡಿಕೊಂಡು ಮತ್ತೊಂದು ಸಲ ಪೂಜೆಯನ್ನು ನೆರವೇರಿಸಿ ಕಳಸವನ್ನು ಹಾಗೆ ಫೋಟೋವನ್ನು ವಿಗ್ರಹವನ್ನು ಬಲಭಾಗಕ್ಕೆ ಸರಿಸ್ಬೇಕು. ನೀವು ಶುಕ್ರವಾರದ ದಿನ ವಿಸರ್ಜನೆ ಮಾಡಲ್ಲ ಅಂತಂದರೆ ದೀಪ ರಾತ್ರಿ ಪೂರ್ತಿ ಉರಿತಾನೆ ಇರಬೇಕಾಗತ್ತೆ. ಇನ್ನು ಆಷಾಢ ಶುಕ್ರವಾರದ ದಿನ ಆಗಿರೋದ್ರಿಂದ ಆವತ್ತಿನ ದಿನ ಯಾವುದಾದ್ರೂ ಹೆಣ್ಣು ದೇವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೆಯದಾಗತ್ತೆ. ದರ್ಶನ ಮಾಡೋದ್ರ ಜೊತೆಗೆ ದೇವಿಗೆ ಮಡ್ಲಕ್ಕಿ ಕೊಡುವಂಥದ್ದು ಅಥವಾ ನಿಂಬೆಹಣ್ಣಿನ ದೀಪ ಹಚ್ಚುವಂಥದ್ದು, ಬೆಲ್ಲದ ದೀಪಾರಾಧನೆ ಮಾಡೋದು ಅಥವಾ ಬೇವಿನ ಸೊಪ್ಪಿನ ಮೇಲೆ ದೀಪಾರಾಧನೆ ಮಾಡೋದು ಕೂಡ ತುಂಬಾ ಶ್ರೇಷ್ಠ. ಇದೆಲ್ಲದ್ರ ವಿಡಿಯೋ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನೀವೊಮ್ಮೆ ಚೆಕ್ ಮಾಡಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ಆಷಾಢ ಶುಕ್ರವಾರದ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.